ನ್ಯೂಸ್ ಫೋರ್ಟಿ ತ್ರೀ ಇಂಡಿಯಾದ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ನ್ಯೂಸ್ forty three India ವರದಿ ಬಿತ್ತರಿಸುತ್ತಿದ್ದಂತೆ ಸ್ಥಳಕ್ಕೆ ಭೇಟಿ ನೀಡಿದ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಆದೇಶ. ಹುಳುಹತ್ತಿ ಹಾಳಾದ ಅಕ್ಕಿಯ ನಷ್ಟವನ್ನು ತಪ್ಪಿತಸ್ಥರು ಭರಿಸಬೇಕು, ಜೊತೆಗೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಆದೇಶಿಸಿದ ಶಾಸಕರು. ಗರ್ಭಿಣಿಯರು ಹಾಗೂ ಮಕ್ಕಳಿಗೆ ನೀಡುವ ಅಕ್ಕಿಯಲ್ಲಿ ಹುಳು ನೂರು ಟನ್ ಅಕ್ಕಿ ಹುಳು ಹೊತ್ತಿ ಹಾಳು ಎಂಬ ವರದಿಯನ್ನು ಬಿತ್ತರಿಸಿದ news forty three India news ವರದಿ ಹಿನ್ನೆಲೆಯಲ್ಲಿ ಎಂಎಸ್ಪಿಸಿಗೆ ಭೇಟಿ ನೀಡಿದ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಹಾಗೂ ಗದಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿಐ ಮತ್ತು ಮುಂಡರಗಿ ಶಿರಹಟ್ಟಿ ಲಕ್ಷ್ಮೇಶ್ವರದ ಸಿಡಿಪಿಒ ರವರು ಎಂಎಸ್ಪಿಯ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡು ಇಷ್ಟೊಂದು ಅಕ್ಕಿ ಹೇಗೆ ಸಂಗ್ರಹವಾಯಿತು, ಯಾವ ಉದ್ದೇಶದಿಂದ ಅಕ್ಕಿಯನ್ನು ಸಂಗ್ರಹ ಮಾಡಿದ್ದೀರಿ ಹಾಗೂ ಸರ್ಕಾರಕ್ಕೆ ಇದರ ನಷ್ಟವನ್ನು ತುಂಬಬೇಕು, ಜೊತೆಗೆ ಇದಕ್ಕೆ ಕಾರಣರಾದವರ ವಿರುದ್ಧ ಪ್ರಕರಣ ದಾಖಲಿಸಿ ಕೆಲಸದಿಂದ ಬಿಡಿಸಬೇಕೆಂದು ಶಾಸಕರು ಆದೇಶ ಮಾಡಿದರು. ಈ ಸಂದರ್ಭದಲ್ಲಿ ಹೇಮಗಿರೀಶ್ ಹಾವಿನಾಳ್, ಮಾಜಿ ಉಪಾಧ್ಯಕ್ಷರಾದ ಶಿವಪ್ಪ ಚಿಕ್ಕನ್ನವರ್, ರೈತ ಮುಖಂಡರಾದ ಶಿವಾನಂದ ಇಟಗಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ Ranganath Kandagal, news forty three India, Mundargi.
ಉಳ್ದೇ ಇಲ್ಲ ಅಂತ ಕಳ್ಸೀನಿ ಸರ್ ನಾನು. ನಮ್ಮ ಸ್ಟಾಕ್ ಇದೆ ಅಂತ ಕೊಟ್ಟಿನಿ ಸರ್ ನಾನು. ನಮ್ಮ ಸ್ಟಾಕ್ ಇದೆ ಅಂತ ಕೊಟ್ಟಿನಿ ಸರ್.
ಏಳುವರೆ ಸಾವಿರ ಕ್ವಿಂಟಲ್ ಸ್ಟಾಕ್ ಐತೆ.
ಏನು ಸರ್?
ಸ್ಟಾಕ್ ಇದೆ ಅಂತ ಕೊಟ್ಟಲ್ಲ.
ಸ್ಟಾಕ್ ಇದೆ ಅಂತ ಕೊಟ್ಟಿನಿ ಸರ್ ನಾನು.
ಸ್ಟಾಕ್ ಇದೆ ಅಂತ ಕೊಟ್ಟಲ್ಲ.
ರಿಪೋರ್ಟ್ ಕೊಟ್ಟಿದ್ದೀನಿ ಸರ್, ಸ್ಟಾಕ್ ಇದೆ ಅಂತೇಳಿ.
ಅಲ್ಲ, ಸ್ಟಾಕ್ ಈಗ ಇಂಡಿಯನ್ ಅಲ್ರಿ ಸರ್,
ಸ್ಟಾಕ್ ಐತಿ ಅಂತ ನಾ ಇದ್ದೀನಿ ಸರ್ ನಾನು.
ಇಲ್ಲಮ್ಮ, ಸ್ಟಾಕ್ ಅಂತ ಕೊಡು.
ಇದು ಏಳ್ನೂರ ಐವತ್ತು ಕ್ವಿಂಟಲ್ ಈಗ ಇದ್ದಿದ್ದು ನೀವು
ಹಾಂ ಸರ್.
ನೀ ಎಷ್ಟು ಸ್ಟಾಕ್ ಅಂತ ಕೊಟ್ಟು ಎಷ್ಟು ಸಲ ಇಂಡೆಂಟ್ ಹಾಕೊಂಡು
ಹೇಳಿಲ್ರಿ ಮೇಡಮ. ಹಾಂ, ಒಮ್ಮೆ ಬಂದರು ಒಮ್ಮೆ ರಿಜಿಸ್ಟರ್ ತೋರಿಸಿರಿ ನೀವು ಸ್ಟಾಕ್ ಆ್ಯಂಡ್ ಇಶ್ಯೂ.
ಎಷ್ಟು ಸ್ಟಾಕ್ ಐತಿ ಎಷ್ಟು?
ಇವತ್ತು ಹಿಂಗೆ ಆಗ್ಯದಕ್ಕನ ನೀವು
ಈಗ ನಾ ಏನಂತೀನಿ, ನನ್ನ ಕಡೆ ಇವತ್ತು ನನಗೆ ನೂರು ಕ್ವಿಂಟಲ್ ಬೇಕು, ನಮ್ಮ ಹತ್ರ ಹತ್ತು ಕ್ವಿಂಟಲ್ ಬಾಕಿ ಉಳಿದೈತಿ. ನೀವು ಇಂಡೆಂಟ್ ಎಷ್ಟು ಕೊಡಬೇಕು? ತೊಂಬತ್ತು ಕ್ವಿಂಟಲ್ ಇಂಡೆಂಟ್ ಕೊಡ್ಬೇಕು ಅಲ್ಲಿ ಮೇಲ್ಗಡೆ.
ಮೈನಸ್ ಮಾಡಿ ಕೊಡ್ಬೇಕು ಅದನ್ನ.
ಪ್ರತಿ ಸರಿ ಸರ್ ಬಂದಾಗ ಸ್ಟಾಕ್ ಬುಕ್ ತೋರಿಸ್ರಿ ಅಂದ್ರ ತೋರ್ಸಿನಿ, ಕೊಟ್ಟಿನಿ ನಾನು ಅಲ್ಲೇ ಅಂತಂದೆ.
ಒಮ್ಮೆ ತೋರಿಸಿಲ್ ಬಿಡ್ರಿ, ನಾಲ್ಕು ವರ್ಷದಾಗ ನಾವು ಏನೂ ತೋರಿಸಿಲ್ರಿ ಅದು.
ಅಲ್ರಿ, ಅವ್ರ ಅಂತಿದ್ರು ಸರ್, ಅವ್ರ ಅಂತಿದ್ರಿ ಸರ್, ಕೊಡ್ರಿ ಅವ್ರಿಗೆ ಅಂದ್ರ ತೋರ್ಸಿ ನಾಳ ಕೊಟ್ಟಿ ನಾಳ ಅಂತ ಹೇಳಿ ಅಂತಿದ್ರಿ ಇವ್ರು ಮೇಡಮ್ ಅವ್ರು.
ಇಲ್ಲ ಇಲ್ಲ, ನಮಗೆ ತೋರಿಸಿಲ್ ಬಿಡ್ರಿ.
ತೋರ್ಸ್ರಿ ಮೇಡಮ್ ಅವ್ರ ಅವ್ರಿಗೆ ಅಂದ್ರ.
ಇವತ್ತು ಅದು ಇವತ್ತು ಸರಿಯಾಗಿ ಕೊಡವಲ್ರಿ ಅದು.
ಅಮ್ಮ, ಒಂದು ನೀವ್ಯಾರು ಸದಸ್ಯರಿದ್ದಾರೆ ಇವತ್ತು ನೀವೆಲ್ಲ ಕುತ್ಕೊಂಡು ಮೊದಲನೇ ಹಂತಕ್ಕೆ ನೀವೇನನ್ನ ಮಾಡ್ಬೇಕು ಅನ್ನೋದು ಅವ್ರಿಗೆ ಜವಾಬ್ದಾರಿ. ಯಾರಾದ್ರೂ ತಪ್ಪಿಸ್ತರದಾರ, ನೀವು ಯಾರನ್ನ ತೊಗೊಂಡಿದ್ರೆ ಅವ್ರನ್ನ ನೀವೆಲ್ಲ ಠರಾವ್ ಮಾಡಿ ಸೈನ್ ಮಾಡಿ ತೆಗಿಬೇಕು. ಇದು ಮೊದಲನೇ ಕೆಲಸ. ಎರಡನೇ ಕೆಲಸ, ನೀವು ಎನ್ಕ್ವೈರಿ ರಿಪೋರ್ಟ್ ಏನಿದೆ ಅದನ್ನು ಅವ್ರು ಮಾಡ್ತಾರೆ. ತಹಸೀಲ್ದಾರರು, ನಿಮ್ಮ ಡಿ ಡಿ ಅವ್ರು ಬಂದಿದ್ದಾರೆ, ಸಿ ಡಿ ಪಿ ಅವ್ರು ಅದಾರೆ, ಅದ್ರ ತ ಏನು ರಿಪೋರ್ಟ್ ಮಾಡ್ತಾರೆ ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡಿದ ಮೇಲೆ ಮುಂದಿನ ದಿನಮಾನದಲ್ಲಿ ಯಾರ ಮೇಲೆ ಬರ್ತದೆ, ಯಾಕಂದ್ರೆ ಆ ದುಡ್ಡು ತುಂಬಬೇಕು ವಾಪಸ್ಸು, ಎಷ್ಟು ಲಾಸ್ ಆಗಿದೆ ಅದರದ್ದು ಬೆಲೆನೂ ಸಹಿತ ಕಟ್ಟಿ ಅದನ್ನು ಸರ್ಕಾರಕ್ಕೆ ನೀವು ಕಟ್ಟಲೇಬೇಕಾಗುತ್ತೆ. ಅದರಿಂದ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ಒಂದು ವೇಳೆ ನೀವು ಯಾರನ್ನ ತಪ್ಪಿಸ್ಕೊಂಡ್ರು ನಿಮ್ಮ ಮೇಲೆ ನಿಮ್ಮ ಏನು ಸಂಬಂಧಪಟ್ಟಂಥದ್ದು ಏನೇನಿದೆ ಅದ್ರ ಮೇಲೆ ನಾವು ಭುಜ ಇಟ್ಟಿಸ್ತೀವಿ.
ಸರ್, ನಾವು ಎಲ್ಲರೂ ದುಡ್ಕೊಂಡ್ ತಿನ್ನೋರು ಸರ, ಬಡವ್ರು ಅದೀವಿ ಸರ, ನಾವು ಎಲ್ಲರೂ ದುಡ್ಕೊಂಡ್ ತಿನ್ನೋರು ಸರ್.
ಇದು ಅಲ್ಲ, ನನಗೆ ಗೊತ್ತಿಲ್ಲ, ಇಲ್ಲಲ್ಲಮ್ಮ, ನಮಗೆ ಗೊತ್ತಿಲ್ಲ. ಇದು ಈ ಈ ಸುದ್ದಿ ನಿಮ್ಗೆ ಸಾಣದ ಬಡವ್ರು
ರೀ ಬಡವ್ರು
ಈಗ ಅಕ್ರಮ
ತಿನ್ನೋರು
ಅಂತಂದು ಬರಂಗಿಲ್ಲ
ಬಂದಿದ್ದ
ನೀವು ತಪ್ಪು
ರೀ.
ಇದು.
ಬಡವ್ರು ಹಾಳು ಮಾಡೋದು.
ಈಗ ಈಗ ನಿಮ್ಮ ಮೊಮ್ಮಕ್ಳು ನಿಮ್ಮ ಮೊಮ್ಮಕ್ಕಳು ಹೋಗ್ತಾರಲ್ಲ, ಅವ್ರು ತಿನ್ನುವಂಥ ಫುಡ್. ಈ ಅಕ್ಕಿ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಕ್ಕಿ ಸರ್ ಅದು. ನಾನು ಇದರದ್ದು ದೊಡ್ಡ ಅಕ್ಕಿ ಬರುತ್ತೆ ಆ್ಯಕ್ಚುಲಿ ರೇಷನ್ದಲ್ಲಿ. ಇದು ಅಲ್ಲಿದು ಚಿಕ್ಕ ಅಕ್ಕಿ ಐತಿ, ಭಾಳ ಚಲೋ ಅಕ್ಕಿ ಐತಿ ಇದು.
ಸರ್, ಇಲಾಖೆದವ್ರು ಯಾಕೆ
ಸ್ಟಾಕ್ ಇಶ್ಯೂ ಎಲ್ಲ ಕರೆಕ್ಟ್ ಇಟ್ಕೋರಿ, ಸ್ವಚ್ಛತೆ ಇಟ್ಕೋರಿ, ಎಲ್ಲ ಹೇಳುದೇನೆ.
ಎಲ್ಲ
ನಾನು ಮೂವತ್ತೊಂದಕ್ಕೆ ನಮ್ಗೆ ಹೇಳ್ಬಿಟ್ಟಿದ್ರೆ ನಾವೇ ಇದನ್ನ
ನಾನು ಹೇಳ್ತಾ ಇರೋದೇನು, ಇಷ್ಟಕ್ಕೊಂದು ಮಟೀರಿಯಲ್ ಉಳಿಬೇಕಂದ್ರೆ ಸುಮಾರು ಎರಡು ವರ್ಷದ ಮಟೀರಿಯಲ್.
ಹಾ, ಎರಡು ವರ್ಷ.
ಹೌದಾ? ಇದನ್ನೇ ಈ ಮಟೀರಿಯಲ್ ಉಳಿದಿದ್ದು ನಿಮ್ಮ ಗಮನಕ್ಕೆ ಇಲ್ಲ ಉಳಿದಿದ್ದು.
ಎಲ್ಲರ ಗಮನಕ್ಕೂ ಐತೆ ಸರ್. ಪ್ರತಿ ಸಲನ ಪ್ರತಿ ದಿನ ನಾವೇ ಅದೇ ಫೀಲ್ಡಿಗೆ ಫೀಲ್ಡಿಗೆ ಫುಡ್ ಇನ್ಸ್ಪೆಕ್ಷನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಕ್ವಾರ್ಟರ್ಲಿ, ಪ್ರತಿ ಕ್ವಾರ್ಟರ್ಲಿ ಅವ್ರ ಅನುಮತಿ ತಗೊಂಡ ಎತ್ತುವಳಿ ಮಾಡ್ತೀವಿ ಸರ್.
ಏನು?
ಆ, ಅಕ್ಕಿ ಗೋಧಿ ಎತ್ತುವಳಿ ಮಾಡ್ಬೇಕು. ಆ್ಯಕ್ಚುಲಿ ಅದು ಕ್ಲೀನಿಂಗ್ ಮಾಡ್ಲಾರ್ದ ನಮ್ಗೆ ಏನೋ ಫುಡ್ಡಿಗೆ ಫೀಲ್ಡಿಗೆ ಕೊಡೋಕ್ಕಾಗಲ್ಲ ಸರ್ ಈಗ.
ನಾನು ಕೇಳ್ತಿರೋ ಕೇಳು, ನಿಮ್ಮ ಕೆಲಸ ಏನು, ನಿಮ್ಮ ಕೆಲಸ ಏನಂದರೆ ನನಗೇನು ಸ್ಟಾಕ್ ಉಳಿದಿದೆ ಅದನ್ನು ಬಿಟ್ಟು ಹೊಸ ಕೊಡು. ನೀವು ಅಧಿಕಾರಿಗಳಿಗೆ ಇಂಡೆಂಟ್ ಹಾಕೊಂಬಂದ ಈ ಸಲ ನಮಗೆ ಇಷ್ಟು ಉಳಿದಿದೆ ಬಾಕಿ, ಒಂದು ಎರಡು ಕ್ವಿಂಟಲ್ ನಮ್ಮ ಹತ್ರ ಆಲ್ರೆಡಿ ಸ್ಟಾಕ್ ಉಳಿದಿದೆ, ಇನ್ನು ಉಳಿದಂಥದ್ದು ಇಂಡೆಂಟ್ ನಮ್ಗೆ ಕೊಡಿ ಅಂತ ಹೇಳಿ ನೀವು ಇಂಡೆಂಟ್ ಕೊಡಬೇಕು. ನೀವು ಸಾಧಾರಣವಾಗಿ ಕಂಟಿನ್ಯೂಸ್ ಆಗಿ ಇಂಡೆಂಟ್ ಕೊಟ್ಕೊಂಡು ಈ ಅಕ್ಕಿ ಹೆಂಗೆ ಉಳಿತೀವಿ? ಅವರು ಮೆಟೀರಿಯಲ್ ಕೊಟ್ಟಾರ ನಮಗೆ ಕರೆಕ್ಟಾಗಿ ನಡೆದಿತ್ತಂತಾರೆ. ಈ ಅಕ್ಕಿ ಉಳಿಲಿಕ್ಕೆ ಕಾರಣ ಏನು? ಇನ್ನೂವರೆಗೂ ಬಾಯಿ ಉಳಿಯೋದು ಎದಕ್ಕೆ ಉಳಿತ ಅಕ್ಕಿ?
ಸರ್, ಕ್ವಾರ್ಟರ್ಲಿ ಅಲಾಟ್ಮೆಂಟ್ ಹೆಚ್ಚಿಗೆ ಆಗಿರ್ತದೆ ಸರ್.
ಮಾರ್ಕೆಟ್ ವ್ಯಾಲ್ಯೂ ಏನೈತೆ ಅವ್ರು ಕೊಡ್ಬೇಕಾಗತ್ತೆ.
ಮತ್ತೆ ಸರ್ಕಾರ ಕಟ್ಟಿರ್ತೈತಲ್ರಿ.
ಸರ್ಕಾರ ಕಟ್ಟಿ ತಗೊಂಡ್ಬಿಡೋದು.
ಅವ್ರು ಕಳೀಲೆ ಕಳುಲೆ ಮಾರಿದ್ರೆ ಮೂರು ರೂಪಾಯಿ ಮಾರ್ತಾರೆ ಅವ್ರು. ಕಳುಲೆ ಮಾರಿದ್ರೆ ಎಷ್ಟಕ್ಕೆ ಮಾರ್ತಾರ ಅವ್ರು?
ಸರ್ಕಾರ ಕಟ್ಟಿದ ದುಡ್ಡನ್ನು ಕಟ್ಟಬೇಕಲ್ಲ ಸರ್ ಇವರು.
ಸುಮಾರು ದಿನದಿಂದ ಇದನ್ನ ಕಳುಲೆ ಮಾಡ್ಕೊಂಡ್ ಬಂದಾರ. ಯಾಕೋ ಇವರು ಸರ್ಕಾರ ಇರ್ಲಾರ್ದ ಕುಳ್ದೈತದ ಮಾಲು, ಮೇಲ್ನೋಟಕ್ಕೆ ಹಂಗೆ ಕಾಣ್ತದ. ಇವರು ಗದ್ದಲ ಹತ್ತೈತಿ, ಯಾಕೆ ಮಾರೋದು ಏನು ಮಾಡೋದು ಬ್ಯಾಡ್ ತಡಿ ಅಂತ ಇಟ್ಕೊಂಡ್ ಬಂದಾರ. ಅದು ಉಳಿದಿರೋದು ನನ್ನ ಗಮನಕ್ಕೆ ಇರೋದು ಸುಮಾರು ಎರಡು ವರ್ಷದಿಂದ ಮಾಲು ಉಳಿದಿದೆ. ಎರಡು ವರ್ಷದಿಂದ ಉಳಿದಿದೆ ಅಂತ ನನಗೆ ಗೊತ್ತಿದೆ. ಎರಡು ವರ್ಷದಿಂದ ಮಟೀರಿಯಲ್ ಇಟ್ಕೊಂಡಾರ.
ನನ್ನ ತಲೆ ಬಂದಿರಿ ಪಂಚಾಯತ್ಗೆ ಹೇಳಿ ಕಳ್ಸಿದ್ನಿಲ್ಲ ಸುಳ್ಳು ಹೇಳಿ ಅಂತೇಳಿ. ಮತ್ತೆ ಅಲ್ಲಿ ಮಾಲೆ ಹಂಗೆ ಹಚ್ಚಿದ್ರಿ ನೀವು? ಯಾರನ್ನ ಕೇಳಿ ಹಚ್ಚಿದ್ರಿ? ಮುಂಡ್ರಿಗೆ ಯಾರು ಯಾರು ಹೇಳಿ ಕೇಳಂಗಿಲ್ಲ ಅಂತ ತಿಳಿದ್ಬಿಟ್ರಿ ನೀವು? ಯಾರನ್ನ ಕೇಳಿ ಹಚ್ಚಿರಿ?
ಮುಂದೆ ಬರ್ರಿ, ಬಂದ್ ಮಾತಾಡಕ್ ಆಗಲ್ಲ ನಿಮ್ಗ.
ಯಾ- ಯಾರು ಹೇಳಲ್ಲ ಅಂತ ತಿಳ್ಕೊಂಡ್ಬಿಟ್ರಿ ನೀವು ಮುಂಡ್ರಿಗೆ ಯಾಕೆ?
ಇವ್ರು ಅದಕ್ಕೆ ಕರ್ಸಿದ್ರು ಇವತ್ತು.
ಈಗ
ಅಮಾಯಕರು ಇಪ್ಪತ್ತೆರಡು ಜನ ಅಮಾಯಕರು.
ತಹಶೀಲ್ದಾರ್ನು ಮೈ ಮೇಲೆ ಹಾಕಿಲ್ಲ ಸರ್ ಅವತ್ತು ಬಂದಾಗ.
ತಹಶೀಲ್ದಾರ್ ಮೈ ಮೇಲೆ ಹಾಕಿಲ್ಲ. ನಾನೇ ಸುದ್ದಿ ಮಾಡಿದೆ ಫಸ್ಟ್ ಸರ್ ಇದನ್ನ.
ಗೊತ್ತಿಲ್ಲ. ಈಗ ಇಲಾಖೆಯವರು ಇಲಾಖೆಯವರು ಅಂದ್ರೆ ಇವ್ರು ಕೆಲಸ ಮಾಡ್ತಾರೆ, ಇಲಾಖೆಯವರು ಮಾನಿಟರ್ ಮಾಡ್ಬೇಕು.
ಮತ್ತೆ ಇಲಾಖೆಗೆ ಗೊತ್ತಿಲ್ಲ ಹೆಂಗ ಸರ್?
ಇಲಾಖೆಯವ್ರಿಗೆ ಗೊತ್ತಿರ್ಲಾರ್ದನೆ ಹೆಂಗ್
ಗುದಾಮು ಗೊತ್ತಿಲ್ಲ ಅಂತ, ಅದು ಗೊತ್ತಿಲ್ಲ ಅಂತ ಸರ್.
ನಾವು ತೋರ್ಸೇ ಇಲ್ಲ ಅಂತ.
ಅಂದ್ರೆ ಇಲಾಖೆದವರು ಇವ್ರನ್ನ ಅಮಾಯಕರ್ ಮಾಡ ಅಮ್- ಅಮಾಯಕರ್ ಮಾಡಿ ಇವ್ರ ಮೇಲೆ ಹೊರೆ ಕುಂದ್ರಿಸೋ ಕೆಲಸ ಈ ಇಲಾಖೆ ಮಾಡ್ತಾ ಇದೆ ಅಂತ ನಮ್ಮ ಅಭಿಪ್ರಾಯ ಸರ್.
ಇದು ಏನಾಗಿದೆ, ಇದೊಂದು ಸಪ್ರೇಟ್ ವಿಂಗ್ ರೀ. ಎಂ ಎಸ್ ಪಿ ಸಿ ಅನ್ನೋದು ಸಪ್ರೇಟ್. ಏನಂದ್ರೆ ನಾವು ಇಲಾಖೆಯವರು ಅವ್ರಿಗೆ ಕೊಟ್ಟಿರ್ತೀವಿ ಜವಾಬ್ದಾರಿ. ಜವಾಬ್ದಾರಿ ನಾವು ಇಲಾಖೆಯಿಂದ ಇವ್ರು ಯಾರು ನಮ್ಮ ಇಲಾಖೆ ವರ್ಕರ್ ಅಂತ ನಾವು ಕನ್ಸಿಡರ್ ಮಾಡಲ್ಲ.
ಈಗ ನಾವು
ಇವ್ರು ನಾವು ಇವ್ರಿಗೆ ನಾವು ಸ್ಯಾಲ್ರಿನೂ ಕೊಡಲ್ಲ. ಇವ್ರಿಗೆ ಏನು ಮಾಡ್ತೀವಿ ಅಂದ್ರೆ ಇವ್ರದೇ ಆದಂಥ ಒಂದು ಮಹಿಳಾ ಟೀಮನ್ನು ಇಟ್ಕೊಂಡು ಈ ಕಾರ್ಯಕ್ಕಾಗಿ ಇಟ್ಕೊಂಡಿದ್ದು ಇವ್ರದ್ದು ವಿಂಗ್ ಅದು ಸಪ್ರೇಟ್.
ಅಲ್ಲ ಸರ್, ಇವ್ರು ಇಂಡೆಂಟ್ ಕೊಡೋ ಮುಂದೆ ಅವ್ರು ಕೇಳ್ಬೋದಾಗಿತ್ತಲ್ಲ, ಎಷ್ಟು ಎಷ್ಟು ಉಳ್ದವು ಅಂತಂತೇಳಿ.
ನಾನು
ಈಗ ಇಂಡೆಂಟ್ ಕೇಳ್ಬೇಕಾಯ್ತಲ್ಲ ಅವರು.
ಸ್ಟಾಕ್ ತೋರ್ಸಿನಿ ಅಂತ ಹೇಳ್ತಾರಲ್ರಿ ಸರ್, ಹೇಳ್ತಾರೆ.
ಸ್ಟಾಕ್ ತೋರಿಸಿಲ್ಲನ್ರಿ ನೀವು?
ತೋರಿಸಿದ್ರೆ ಅವ್ರ ಮಟೀರಿಯಲ್ ಕಡಿಮೆ ಬರ್ತಿತ್ತು.
ತೋರ್ಸಿದ್ರೆ
ಈಗ ಸ್ಟಾಕ್ ತೋರಿಸಿದ್ರೆ ನನ್ನ ಕಡೆ ಹತ್ತು ಕ್ವಿಂಟಲ್ ಬಾಕಿ ಐತಂದ್ರೆ ಅವರು ಹತ್ತು ಕ್ವಿಂಟಲ್ ಬಾಕಿ ಅವ್ರು ತೊಂಬತ್ತು ಕ್ವಿಂಟಲ್ ಕಳಿಸ್ತಿದ್ರು.
ಬರೋದು ನಾ ಎಲ್ಲ ಸ್ಟಾಕ್
ಈಗ ಅವ್ರು ಇಂಡಿಯನ್ ಕೊಟ್ಟಿದ್ದು ಗುಂಪು ನೋಡ್ಬಿಟ್ರೆ ಮುಗ್ದ ಹೋತಲ್ಲ.
ಸರ್, ಇದ್ರ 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 ಬಗ್ಗೆ ಇಲಾಖೆದವ್ರ ಮೇಲೂ ಸ್ವಲ್ಪ ನೀವು ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ ಕೊಡ್ರಿ ಸರ್.
ಈಗ ಅದು ಬೇರೆ ಟೀಮ್ನವರ ಎನ್ಕ್ವೈರಿ ಮಾಡ್ತಾರೆ. ಇದ್ರಾಗ ಯಾರ್ಯಾರ ಇನ್ವಾ ಯಾರ್ಯಾರು ಇದಕ್ಕೆ ಸಂಬಂಧಪಡೋರು ಇನ್ವಾಲ್ವ್ಮೆಂಟ್ ಅಂದ್ರೆ ಇದು ಇಲಾಖೆಯವ್ರ ಇನ್ವಾಲ್ವ್ಮೆಂಟ್ ಆಗಿಲ್ಲ, ಬಟ್ ಅವ್ರ ಜವಾಬ್ದಾರಿ ಏನಂದ್ರೆ ಇವ್ರು ಮಾನಿಟರ್ ಮಾಡಬೇಕಾಗಿತ್ತು. ಅಂಡರ್ ಅವ್ರು ಕೆಲಸ ಮಾಡೋರು ಜವಾಬ್ದಾರಿ ತಗೊಂಡು ಅದನ್ನ ಏನು ಮಾಡಬೇಕು ಅವ್ರು ಮಾಡಬೇಕಾಗಿತ್ತು.
ಇಲಾಖೆ ಜವಾಬ್ದಾರಿ ಅಂತ ಸರ್, ಸರ್ಕಾರ ಈಗ ಮೂವತ್ತ್ಮೂರು ರೂಪಾಯಿ ಕೊಡುತ್ತೆ ಸರ್, ಅದಕ್ಕೆ ಸಬ್ಸಿಡಿ ಕೊಡುತ್ತೆ. ಬಟ್ ಅದು ಸರ್ಕಾರ ಹೊಣೆ ಅಲ್ಲ, ಸರ್ಕಾರ ಹೊಣೆ ಅಲ್ಲ ಅನ್ನೋ ಲೆಕ್ಕಕ್ಕೆ ಮೊನ್ನೆ ಅಧಿಕಾರಿಗಳು ಮಾತಾಡಿದ್ರು ಸರ್. ತಹಸೀಲ್ದಾರ್ ನಮ್ಗೆ ಗೊತ್ತಿಲ್ಲ ಅಂತಾರೆ.
ಗೊತ್ತಿಲ್ಲ ಅಂತ ಲೆಟರ್
ತಹಸೀಲ್ದಾರ್ ಯಾವ್ದು ನಮ್ಮ ಅಕ್ಕಿ ಅಲ್ಲ, ಅದು ಬೇರೆ ಅದು ಟೆಂಡರ್ ತೊಗೊಂಡಾರ ಅಂತ ಹೇಳ್ತಾರೆ ಸರ್. ಈ ಟೆಂಡರ್ ಅಂದ್ರೆ ಫುಡ್ ಇದ್ರಲ್ಲಿಂದ ಬಂದಿರುತ್ತೆ ಸರ್ ಅದು.
ನಾವು ಮಾನಿಟರ್ ಮಾಡಬೇಕು.
ಡಿಸೆಂಬರ್ ಡಿಸೆಂಬರ್
ಸರ್, ಅಲ್ಲಿ ಸಿಕ್ಕಂತ ಅಲ್ಲ ಅಂತ ಹೇಳ್ತಾರೆ.
ನೀವು ಅಲ್ಲಲ್ರಿ, ಈಗ ಅವ್ರು ಏನಂತಾರ, ಈಗ ನೀವು ನಂಗೆ ಸಂಬಂಧ ಇಲ್ಲ ಅಂತ ಕೊಡಕ್ಕೆ ಬರಲ್ಲ, ನೀವು ಮಾನಿಟರ್ ಮಾಡ್ಬೇಕಾಗಿದ್ದದ್ದು. ಈಗ ಸಂಬಂಧ ಇಲ್ಲ ಅಂತ ಹೆಂಗೆ ಕೊಡ್ತೀರಿ? ಮತ್ತು ನಾವು ನಾವು ಯಾಕೆ ಇಲ್ಲಿ ಬಂದು ನಿಂದಿರ್ಬೇಕು, ನೀವು ಯಾಕೆ ನಿಂದಿರ್ಬೇಕು?
ಸರ್ಕಾರದಲ್ಲ ಸರ್ ಅದು, ಸರ್ಕಾರ ಟ್ಯಾಕ್ಸ್ ಕೊಡುತ್ತಾ? ಮತ್ತು ಸರ್ಕಾರ ಅಲ್ಲ ಅಂತಂದ್ರೆ ಮತ್ತೆ ನೀವು ಸರ್ಕಾರ ಅಧಿಕಾರಿಗಳು ಹೌದಲ್ರಿ?
ಕೊಟ್ಟದ್ದು ಸರ್ ಗುಡಾನ್ ಹೌದು ಸರ್.
ಗುಡಾನ್ ಗಮನಕ್ಕಿಲ್ಲ. ಬಟ್ ಗುಡಾನ್ ಬಗ್ಗೆ ಅವ್ರು ಕೊಟ್ಟಿವಂತ. ಈ ಒಂದ್ ವೇಳೆ ಗುಡಾನ್ ಬಗ್ಗೆ ಅವ್ರು ನಮ್ಗೆ ಕೊಟ್ಟಿಲ್ಲ ಅಂದ್ರೆ, ಅಲ್ಲ ಗುಡಾನ್ ಬಗ್ಗೆ
ಸಾಹೇಬ್ರಿಗೆ ಗೊತ್ತಿಲ್ಲ. ಅವಾಗ ಏನಂದ್ರು ಅವ್ರು ಎ ಪಿ ಎಂ ಸಿ ಕೊಡ್ತೇವೆ ಗುಡಾನ, ಬಟ್
ಈಗ ನೀವು ಅಧ್ಯಕ್ಷರು, ನೀವು ಹೊಣೆ ಅದಕ್ಕೆ. ನೀವು ಮುಂದಿನ ಕ್ರಮ ಏನು ತಗೋಬೇಕು ತಗೋಬೇಕು. ಮುಂದೆ ಅವ್ರ ಎನ್ಕ್ವೈರಿಗೆ ಏನು ಸಂಬಂಧಪಟ್ಟಂಥದ್ದು ಏನು ಸಹಾಯ ಮಾಡಬೇಕು, ಅವ್ರಿಗೆ ಸಹಕಾರ ಕೊಡ್ಬೇಕು, ಸಹಾಯ ಅಂತ ಸಹಕಾರ ಕೊಡಬೇಕು. ಏನಾಗಿದೆ ಏನಿಲ್ಲ ಸತ್ಯಾಂಶ ಬರಬೇಕು. ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಅದಾರ ಅವರೆಲ್ಲರ ಮೇಲೂ ಆಕ್ಷನ್ ಆಗ್ತದೆ.
ಮತ್ತು ಅವತ್ತು ಅಧ್ಯಕ್ಷರು ನೀವು ಕೇಳಿದ ಏನಂದ್ರಿ, ಅದು ನಮ್ದು ಅಲ್ಲಿ ಗುದಾಮ್ ಅಂತ ಹೇಳಿದ್ರಿ. ಅವತ್ತು ಇಲ್ಲಿ ತೋರಿಸಿದ್ರಿ ನೀವು, ಇಲ್ಲಿ ಅದು ನಮ್ಮ ಅಕ್ಕಿ ಅದು ಗುದಾಮ್ ಅಲ್ಲ ಅಂದ್ರಿ. ಒಳ್ಳೆ ತಹಸೀಲ್ದಾರ್ ಬಂದ ನಮ್ದು ಅಂತಂದ್ರಿ. ನೀವು ಇಲ್ಲೇ ನಮ್ದ್ರಿ ಎರಡು ಥರ ಮಾತಾಡಿದ್ರಿ ಅವತ್ತು ನೀವು. ಫಸ್ಟ್ ಟೈಮ್ ನಾವು ಬಂದ್ರಿ ಇಲ್ಲಿ, ಈ ಥರ ಐತೆ ಅಂತ ಎಲ್ರಿ ಗುದಾಮ್ ಅಂತ ಕೇಳಿದೆ ನಿಮ್ಮನ್ನು. ಕೇಳಿದ ಹೊತ್ನಾಗ ಅದು ನಮ್ದು ಅಲ್ರಿ, ಅದು ಸಿ ಡಿ ಪಿ ಸಂಬಂಧಪಡ್ತಾ ನಮ್ದು ಅಲ್ಲ ಅದಂತ ನೀವು ಹೇಳಿದ್ರಿ. ಹೊಳ್ಳಿ ಅಲ್ಲಿ ತಹಸೀಲ್ದಾರ್ ಬಂದು ಕೇಳಿದಾಗ ಏನು ಹೇಳಿದ್ರಿ, ಇದು ನಮ್ದು ರೀ ಅಂತ ಒಪ್ಕೊಂಡ್ರಿ. ಏನಿದ್ರ ಹಿನ್ನೆಲೆ ಏನು ರೀ?
ಗುಡಾನು ನಿಮ್ದಂತೀರಿ, ಆ ಗುಡಾನು ಇಲ್ಲ ಅಂತೀರಿ.
ನೀವು ಇಲ್ಲಿಯೂ ತೋರಿಸಿದ್ರಿ ಅಕ್ಕಿನ, ನಮ್ಮ ಗುಡಮ್ ಇದು, ಅದು ಸಿ ಡಿ ಪಿ ನಮ್ದಲ್ಲ ಅಂತ ಹೇಳಿದ್ರಿ ನೀವು. ಹೇಳಿದ್ರಿಲ್ರಿ ಇಲ್ಲಿ ಬಂದಾಗ. ಒಳ್ಳೆ ಅಲ್ಲಿ ತಹಸೀಲ್ದಾರ್ ಬಂದು ಕೇಳಿದ ಏನು ಹೇಳಿದ್ರಿ, ಅದು ನಮ್ದು ರೀ ಇದು ಅಂತ ಹೇಳಿದ್ರಿ.
ಸರ್, ಇನ್ನೊಂದು ಡಿ ಡಿ ಸರ್, ತಮಗೆ ಈ ಇಲಾಖೆದವರು ತಮ್ಮ ಇವ್ರಿಗೆ ಫರ್ ಬ್ಯಾಗಿಗೆ three rupees per K G three ರುಪೀಸ್ದಂಗೆ ಕೊಟ್ಟಿರ್ತಾರೆ. ಇವ್ರ ಹತ್ರ ನೀವು ಇವಾಗ ಎಷ್ಟು ಅವ್ರಿಗೆ ಹಾಕಿ ತಗೋತಾ ಇದ್ದೀರಿ ವಾಪಸ್?
ಪೈಸೆ ಐತ್ರಿ ಅದು, ಅರವತ್ಮೂರು ಪೈಸೆ ಇದೆ.
ಮೂರು ಮೂರು ರೂಪಾಯಿ ಅರವತ್ತ್ಮೂರು
ಅವರು ಎಲ್ಲ ಸಂಸ್ಕರಣೆ ಮಾಡಿ ಸ್ವಚ್ಛ ಮಾಡಿ ಕೊಡ್ಬೇಕು.
Yes sir.
Package ಮಾಡಿ.
ಹ್ಞೂ, ಈಗ ಹಾಳಾಗಿ ಹೋಗ್ಬಿಡಿ, ಹಾಳಾಗಿ. ಹ್ಞೂ ಸರ್.
ಅದೇನು ಇವತ್ತು ವೇಸ್ಟ್ ಆಗಿದೆ ಅಲ್ಲ, ಅದು ಹಾಳಾಗಿದ್ದು ಅವರು ಮಾಡಲೇಬೇಕು.
ಹ್ಞೂ ಸರ್. ಸರ್, ಮಾಡ್ತಾರೆ ಸರ್.
ಅದು ಯಾರಂತ ಎನ್ಕ್ವೈರಿ ಮಾಡಿದಾಗ ಯಾರು ಅಧಿಕಾರಿಗಳ ಮೇಲೆ ಬರ್ತದೋ ಇಲ್ಲಿ ಮಾಡಿದವ್ರ ಮೇಲೆ ತಪ್ಪು ಬರ್ತದೋ ಗೊತ್ತಿಲ್ಲ.
ಹ್ಞೂ ಸರ್. ಎಸ್ ಸರ್.
ಅವ್ರ ಮೇಲೆ ಎಲ್ಲರೂ ಹೊಣೆಗಾರರು, ಯಾರು ಹೊಣೆಗಾರರು ಆಗ್ತಾರೋ ಒಂದು ಎನ್ಕ್ವೈರಿ ಮಾಡಿದ್ಮೇಲೆ ಗೊತ್ತಾಗ್ತದೆ.
Yes sir.
ಈ ಮೇಲ್ನೋಟಕ್ಕೆ ನೋಡಿದಾಗ ನಿಮ್ಗೆ ಗೊತ್ತಾಗ್ತಿದೆ ಯಾರು ಮಾಡ್ಯಾರ ಏನಿಲ್ಲ. ಇಲ್ಲ ಅಧಿಕಾರಿಗಳಿಗೆ ಟಚ್ಚೇ ಕೊಟ್ಟಿಲ್ಲ, ನಾವು ಕೊಟ್ಟಿವಂತ ಅವ್ರಿಗೆ ಹೇಳೋದು ಇವ್ರಿಗೆ ಹೇಳೋದು. ಈಗ ನಾನು ಹೇಳಕತ್ತೀನಲ್ರಿ, ನಾವೇ ಬಂದು ಕೇಳಿದಾಗ ಅವ್ರು ನನಗೆ ಉತ್ತರ ಕೊಡಲಿಲ್ಲ. ಇನ್ನು ಅಧಿಕಾರಿಗಳಿಗೆ ಏನು ಸಹಕಾರ ಕೊಟ್ಟಿರ್ತಾರ ಅವರು?
ಅಲ್ರಿ, ಕೊಡೋರಿಗೆ ಬಂದಾಗ ಒಂದ್ ಕೊಟ್ಟು ನಾವೆಲ್ಲ ನಾವ್ ಈ ತರ ಬಲಿ ಪಶು ಹಾಕಿದ್ದಿಲ್ಲಲ್ರಿ, ಮಾಡ್ಕೊಂಡ್ ಹೋಗಾರ, ಹೇಳ್ಯಾರ ಕೇಳ್ಯಾರ ಅಂತ ನಾವ್ ಇದಕ್ಕ ವಿಚಾರ ಮಾಡಿದ್ವಿ.
ನಾನ್ ಬಂದಾಗ ಅವತ್ತು.
ಲೋಕಾಯುಕ್ತರು ಬರ್ತಾರಂದ್ರೆ ಭಯ ಇಲ್ಲ ಅಂದ್ರೆ
ಪ್ರತಿ ತಿಂಗಳು ಬಂದ್ ಬಂದು
ಕೇಳಲ್ ಬಿಡ ಸರ್, ಕೇಳೋದಿಲ್ಲ, ಸಾಧ್ಯನೇ ಇಲ್ಲ ಅವ್ರು ಕೇಳಾಕ.
ಅಂದ್ರೆ ಸರ್ಕಾರದಿಂದ ಮೂವತ್ಮೂರು ರೂಪಾಯಿ ಅಕ್ಕಿ ಖರ್ಚು ಖರೀದಿ ಮಾಡಿ ಮೂರು ರೂಪಾಯಿ ಅಂತ ಇವರು ಕೊಟ್ಟಿರ್ತಿದ್ರು.
ಮೂವತ್ತಾರು ರೂಪಾಯಿ, ಮೂವತ್ತಾರು ರೂಪಾಯಿ ಖರೀದಿ, ಮೂರು ರೂಪಾಯಿ ಕೊಡ್ತಾರೆ ಸರ್ಕಾರ ರೇಟ್ ಮೂವತ್ತಾರು. ಇವ್ರಿಗೆ ಮೂವತ್ತ್ಮೂರು ರೂಪಾಯಿ ಟ್ಯಾಕ್ಸ್ ಕೊಡುತ್ತೆ ಸರ್ಕಾರ, ಇದು ಕೊಡುತ್ತೆ, ಸಬ್ಸಿಡಿ ಕೊಡುತ್ತೆ.
ಹ್ಮ್ ಅದೇ ಮೂವತ್ಮೂರು ರೂಪಾಯಿ
ಇವ್ರು ಕೊಟ್ಟದ್ದು.
ಹಾಂ, ಇವ್ರಿಗೆ ಕೊಡ್ಬೇಕು.
ಗೋಧಿಗೆ ಎರಡು.
ಎರಡೂವರೆ ರೂಪಾಯಿ ಗೋಧಿ ರೀ, ಎರಡೂವರೆ ರೂಪಾಯಿ.
ಈಗ ಮತ್ತೆ ಹೆಚ್ಚಿಗೆ
ನಿಮ್
ನೀವ್ ಯಾಕೆ ತಲೆ ಕೆಡ್ಸಿ?
ಅಕ್ಕಿ ಇಷ್ಟ್ ಮಾಡ್ಬೇಕಂದ್ರ ಧೈರ್ಯವಾಗಿ ಯಾರ್ದಾರ
ಆಮೇಲೆ ಕಂಪಲ್ಸರಿ ಆಮೇಲೆ ಸರ್ ಈ ಆಫೀಸರ್ ಕೈ ಕೈವಾಡ ಇಲ್ದಾನೆ ಇದನ್ನ ನಡೆಯಕ್ ಸಾಧ್ಯನೇ ಇಲ್ಲ.
ಬುಡವ ಅಲ್ಲಿ ಯಾಕೆ ಮಾಡಿದ್ರವ್ವ? ಯಾರು ಕೇಳಿ ಬುಡವ ಮಾಡಿದ್ರ ಅಲ್ಲಿ? ಇವ್ರು ಕೇಳಿ.
ಅಲ್ರಿ, ನಮ್ ನಮ್ಮೊಳಗ ನಾವ್ ಕಮಿಟಿ ಮಾಡ್ಕೊಂಡ್
ಕತೆ ಯಾವ ಕಮಿಟಿ ಅದ, ಎಲ್ಲೈತಿ? ಭಾಳ ಅಂದ್ರೆ ಎರಡು ವರ್ಷ ಮೂರು ವರ್ಷ ಕಮಿಟಿ ಚೇಂಜ್ ಮಾಡಿದ್ರಿ, ಅಷ್ಟು ಉಳಿತೈತನ ಮಾಲ್ ಅದು.
ನಾವ್ ಇಪ್ಪತ್ತೆರಡು ಜನಕ್ಕ ಮಾಡ್ಕೊಂಡ್
ಯಾರು ಹೇಳೋರಿಲ್ಲ ಕೇಳೋರು ಬಿಡ್ರಿ ಅದು.
ಬಂದು ನಾವು ಇಲ್ಲಿ ವಿಸಿಟ್ ಮಾಡಿದಾಗ
ನೀವು ಮತ್ ಮಾಲ್ ಎಲ್ಲೈತಿರಿ, ಎಲ್ಲಿ ಬುಡವ ಐತೆ ಅನ್ನೋದು ಕೇಳೋದ ಅದು ಸಹಿತ ಇಲ್ಲ.
ಕೇಳಿವಿ ಸರ್ ನಾವು, ಆದ್ರ ಅದು ಇಟ್ಕೊಂಡ್ರೆ
ಕೇಳಿರಿ. ಈಗ
ಇವಾಗ ಮುಂಡ್ರಿಗಿ ತಾಲೂಕಿನಲ್ಲಿ ನಿಮ್ಮ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥ ಎಮ್ ಎಸ್ ಪಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇವತ್ತು ಆ, ಸುಮಾರು ಎಪ್ಪತ್ತರಿಂದ ಎಂಬತ್ತು ಟನ್ ಅಕ್ಕಿಗಳು ಇವತ್ತು ಸಿಕ್ಕಿದ್ದವು. ಅದ್ರ ಬಗ್ಗೆ ನಿಮ್ಮ ಗಮನಕ್ಕೆ ಬಂದಿದೆ ಇಲ್ಲೋ? ಜೊತೆಗೆ ನಿಮ್ಮ ಇಲಾಖೆ ಅಧಿಕಾರಿಗಳು ಇಲ್ಲಿ ತಾಲೂಕಿನಲ್ಲಿ ಇರ್ತಾರೆ, ಪ್ರತಿ ತಿಂಗಳು ಎಷ್ಟು ಬೇಕೋ ಎಷ್ಟು ಬೇಡ ಅಂತೇಳಿ ಅವ್ರು ಕೇಳಬೇಕಾಗಿತ್ತು, ಕೇಳಿದಾರೆಲ್ಲ.
ಈಗ ಅಕ್ಕಿ ಈಗ ಏನು ಸಿಕ್ಕಿದೆ ಅಲ್ಲ, ಅದು ಆ್ಯಕ್ಚುಲಿ ಅಲ್ಲಿ ಗುಡೌನ್ ನಮ್ಮ ಎಮ್ ಎಸ್ ಪಿ ಸಿ ಏನು ಗುಡೌನ್ ಮಾಡಿದಾರಲ್ಲ, ಆ ಗುಡೌನ್ ಮಾ ತೆರೀಲಿಕ್ಕೆ ನಮ್ಮ ಇಲಾಖೆಯಿಂದ ಅವ್ರು ಪರ್ಮಿಷನ್ ತೊಗೊಂಡಿಲ್ಲ. ನಮ್ಮ ಅವರಿಗೆ ಲಿಖಿತ ಪರ್ಮಿಷನ್ ಅವರು ತೊಗೊಂಡೇ ಇಲ್ಲ ನಮ್ಮನ್ನು.
ಸಬ್ಜೆಕ್ಟ್
ಅದು ಆ್ಯಕ್ಚುಲಿ ಅದು ಅವರ ಅವ್ರ ಅನಧಿಕೃತವಾಗಿ ಅವರು ತಮ್ಮ ಸ್ವಂತಕ್ಕೆ ಮಾಡ್ಕೊಂಡ್ರೆ ಗುಡೌನ್. ಹೀಗಾಗಿ ನಮಗೆ ಇಲ್ಲಿ ಭೇಟಿ ಕೊಟ್ಟಾಗ ಪರಿಶೀಲನೆ ಮಾಡ್ಬೇಕಂದ್ರೂ ಅವರು ಇಲ್ಲಿ ನಮಗೇನು ಅಲ್ಲಿ ಒಂದು ಗುಡಾನ್ ಐತೆ ಅಲ್ಲಿ ಇಟ್ಟೇವೆ ಅಂತ ಏನು ಎಲ್ಲಿ ನಮಗೆ ಅದು ತೋರಿಸಿಲ್ಲ ಅವರು. ಅದಕ್ಕೆ ಇದು ಅನಗೃ ಅನಧಿಕೃತವಾಗಿದ್ದಂಥ ಗುಡೌನ್ ಅದು. ಆಮೇಲೆ ನಮ್ಮ ಸಿ ಡಿ ಪಿಗಳು ಸಹಿತ ಅವರು ಬಂದಾಗನೂ ಇದು ಪರಿಶೀಲನೆಗೆ ಒದಗಿಸ್ರಿ ಅಂದ್ರೆ ಅವಾಗನೂ ಅವರು ಸರಿಯಾಗಿ ದಾಖಲೆಗಳನ್ನೆಲ್ಲ ಒದಗಿಸಿಲ್ಲ.
ಹೀಗಾಗಿ ಅಲ್ಲಿ ಆ ಯಾಕಂದ್ರೆ ಅಷ್ಟು ಹುಳ ಆಗೋ ಮಟ್ಟಿಗೆ ಬಿಡಕ್ಕೆ ನಮ್ಮ ಗಮನಕ್ಕೆ ಬಂದ್ರೆ ಅಷ್ಟರ ಮಟ್ಟಿಗೆ ನಾವು ಬಿಡಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ. ಅದು ಒಟ್ಟು ನಮ್ಮ ಕ ನಮ್ಮ ಕ ಕಾಣಿಸ್ಲಾರ್ದಂಗೆ, ನಮ್ಗೆ ಏನು ಅದ್ರ ಬಗ್ಗೆ ಹೇಳಲಾರ್ದಂಗೆ ಅವರು ಗುಪ್ತ ಒಂದು ಇದನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇದು ನಮ್ಮ ಸಿ ಡಿ ಪಿ ಒಗಳು ಸಹಿತ ಅವರು ಬೇಡಿಕೆ ಅವ್ರು ಎಷ್ಟು ಕೇಳ್ತಾರೆ ಅದ್ರ ಪ್ರಕಾರ ಬೇಡಿಕೆ ಕೊಡೋಕೆ ಮೂರು ತಿಂಗಳಿಗೊಮ್ಮೆ ನಾವು ಅಕ್ಕಿ ಗೋಧಿ ಎತ್ತುವಳಿ ಮಾಡ್ತೀವಿ ಮೂರು ತಿಂಗಳು. ಅವಾಗ ಅವ್ರಿಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದ ನಮ್ಮ ಸಿ ಡಿ ಪಿ ಒಗಳು ಕೊಡ್ತಿರ್ತಾರೆ. ಬಟ್ ಅವರು ಕ್ವಾಂಟಿಟಿ ಜಾಸ್ತಿ ಇತ್ತು, ಅಷ್ಟು ಕಡಿಮೆ ಬೇಡಿಕೆ ತೊಗೋಬೋದಿತ್ತು ಅವರು. ಹೀಗೆಲ್ಲ ಆಗಿ ಬಟ್ ಅದು ವ್ಯತ್ಯಾಸ ಆಗಿ ಅಷ್ಟೊಂದು ಪ್ರಮಾಣದಲ್ಲಿ ಅದು ನಷ್ಟ ಆಗಿದೆ. ಅದಕ್ಕೆ ಈಗ ನಾವು ನಿಯಮಾನುಸಾರ ಈಗ ಪರಿಶೀಲನೆ ಮಾಡಿ ಎಷ್ಟು ನಷ್ಟ ಆಗಿದೆ ಅದ್ರದ್ದು ನಾವು ಸರ್ಕಾರಕ್ಕೆ ಅವ್ರದ್ದು ಅವರಿಂದ ಜಪ್ತು ಮಾಡ್ತೀವಿ. ಹಣ ಜಪ್ತು ಮಾಡಿ ಸರ್ಕಾರಕ್ಕೆ ತುಂಬಿಸಿ ಮತ್ತು ನಿಯಮಾನುಸಾರ ಏನು ನಾವು ಕೈಗೊಳ್ಬೇಕು, ಅವ್ರ ಬಾಡಿ ಏನಾದ್ರು ಚೇಂಜ್ ಮಾಡೋದು ಬಾಡಿ ಚೇಂಜ್ ಮಾಡಿ ಮತ್ತೆ ಅದನ್ನು ಸರಿಪಡಿಸ್ತೀವಿ.
ಕರೆಕ್ಟ್ ಸರ್.
ಸರ್ ಇವಾಗ
ಈಗ ಬಾಡಿಗೆಲ್ಲ ಚೇಂಜ್ ಮಾಡಿದ್ರೆ ಈ ಇಪ್ಪತ್ತೆರಡು ಜನ ಕುಟುಂಬ ಬೀದಿಗೆ ಬರ್ತಾರೆ.
ಇಲ್ಲ, ಆ ಥರ.
ಇವ್ರನ್ನಷ್ಟೇ ಈ ಇಪ್ಪತ್ತೆರಡು ಜನ ಅಲ್ಲ ಸರ್, ಇವ್ರನ್ನ ನೆಚ್ಕೊಂಡು ಅವ್ರ ಕುಟುಂಬ ಇರುತ್ತಲ್ಲ, ಮಕ್ಕಳು ಮರಿ ಅಂತ.
ಹ್ಞೂ ಹ್ಞೂ ಕರೆಕ್ಟ್. ಇಲ್ಲ, ಆ ಥರ ಏನು ಅಲ್ಲಿ ಪದಾಧಿಕಾರಿಗಳನ್ನು ಸ್ವಲ್ಪ ಪದಾಧಿಕಾರಿಗಳು.
ಸರ್ ಜೊತೆಗೆ ಈಗ ಮುಂಡ್ರಿಗಿ ತಾಲೂಕಿಗೆ ಹಾಲಿನ ಪೌಡ್ರ್ ಬರ್ತಾ ಇಲ್ಲ ಅಂತೇಳಿ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
ಹೌದೌದು, ಬಂದಿಲ್ಲ. ಈಗ ನಮ್ಗೆ ಹಾಲಿನ ಇದಕ್ಕೆ ಅಂತಲ್ಲ, ನಮ್ಮ ಗದಗ ಜಿಲ್ಲೆಗೆ ಎಲ್ಲಿ ಬಂದು ಭಾಳ ಇಲ್ಲ, ಒಂದು ತಿಂಗಳು ಬಂದಿತ್ತು, ಮತ್ತು ಹೋದ ತಿಂಗಳು ಅದು ಬಂದಿಲ್ಲ ಅಲ್ಲಿ.
ಗದಗ ಜಿಲ್ಲೆಯ ಗದಗ ತಾಲೂಕಿನಲ್ಲಿ ಕೊಡ್ತಾ ಇದ್ದಾರೆ ಅಂತಂದೇಳಿ ಅಲ್ಲಿ ಹೇಳ್ತಾ ಇದ್ದಾರೆ. ಹಾಂ ಸರ್. ಹಾಂ, ಅದಕ್ಕೆ ಇಲ್ಲಿ ಜನರು ಏನಪ್ಪ ಅಂದ್ರೆ ಗದಗ ಡಿಸ್ಟಿಕ್ನಲ್ಲಿ ಬೇರೆ ಕಡೆ ಕೊಡ್ತಾ ಇದ್ದಾರೆ, ನಮ್ಮ ಮುಂಡ್ರಿಗೆಯಲ್ಲಿ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ರೆಗ್ಯುಲರ್ ಸ್ವಲ್ಪ ರೆಗ್ಯುಲರ್ ಇಲ್ಲ ಇಲ್ಲ, ನಾವು ಅಂದ್ರೆ ಹಲ ಹಲವಾರು ಜಿಲ್ಲೆಗಳಲ್ಲಿ ಸ್ವಲ್ಪ ಸಮಸ್ಯೆ ಇದೆ.
ಹ್ಞೂ ರೀ.
ಎಲ್ಲ ಜಿಲ್ಲೆಗಳಲ್ಲೆಲ್ಲ, ಕೆಲವೊಂದು ಜಿಲ್ಲೆಗಳಲ್ಲಿ ಈ ಥರ ಸಮಸ್ಯೆ ಇದೆ.
ಹ್ಞೂ ರೀ. ಹ್ಞೂ ರೀ. ಈಗ ಗದಗ ಜಿಲ್ಲೆದಲ್ಲಿ ಬೇರೆ ಯಾವ ಕಡೆಯೂ ಬರ್ತಾ ಇಲ್ಲ ರೀ ಹಾಲಿನ ಪೌಡ್ರು?
ಅವ್ರು ಯಾವ ಈ ಸದ್ಯ ಇಲ್ಲ, ಈ ಸದ್ಯ ಬಂದಿಲ್ಲ, ಈ ಸದ್ಯ.
ಇಲ್ಲ ರೀ. ಹ್ಞೂ.
ಅನ್ನಕ್ಕಿಂತ ಎಪ್ಪತ್ತೈದರಿಂದ ಎಂಬತ್ತು ಟನ್ ಹತ್ತತ್ರ ಏನು ಅಕ್ಕಿಗಳು ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಮುನ್ಸಿಪಾಲ್ಟಿ ಏನು ತ್ಯಾಜ್ಯ ವಸ್ತುಗಳ ಸಂಗ್ರಹಣೆ ಮಾಡ್ತಾರೆ ಆ ಜಾಗದಲ್ಲಿ ಕಂಡು ಬಂದಿದೆ. ಅದನ್ನು ನೋಡಿದಾಗ ಅದು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಒಂದು ಅಕ್ಕಿ ಆಗಿರೋದೊಂದು ಗೊತ್ತಾಗ್ತದೆ. ಯಾವ ರೂಪದಿಂದ ಅಂತ ಯಾಕೆ ಇಷ್ಟು ಶೇಖರಣೆ ಆಯಿತು, ಏನಾಯಿತು, ಯಾಕೆ ಅಷ್ಟಕ್ಕೊಂದು ಅಕ್ಕಿ ಉಳಿದಿದೆ ಅನ್ನೋದ್ರ ಬಗ್ಗೆ ಇಲಾಖೆಗೂ ಸಹಿತ ಯಾವುದೇ ಮಾಹಿತಿ ಇರೋದಿಲ್ಲ. ಇಲಾಖೆವಾರು ಇಂಡೆಂಟ್ ಕೇಳಿದಾಗ ಪ್ರತಿ ತಿಂಗಳೂ ಸಹಿತ ಸಂಬಂಧಪಟ್ಟಂಥ ಎಮ್ ಎಸ್ ಪಿ ಸಿ ಅವರು ತಮ್ಮ ಪ್ರತಿ ತಿಂಗಳೂ ಸಹಿತ ಎಷ್ಟು ಅಕ್ಕಿ ಬೇಕಾಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿನೂ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಇಲಾಖೆಯವರು ಕಳಿಸಿದ್ದಾರೆ. ಬಟ್ ಈ ಅಕ್ಕಿ ಎಲ್ಲಿಂದ ಉಳಿದಿದೆ, ಇದು ಯಾಕೆ ಗೂಡಾನಲ್ಲಿ ಉಳ್ಕೊಂಡು ವೇಸ್ಟ್ ಆಯಿತು ಅನ್ನೋದ್ರ ಬಗ್ಗೆ ಇನ್ನು ಸ್ವಲ್ಪ ಮಾಹಿತಿ ಎನ್ಕ್ವೈರಿ ಮಾಡಲಿಕ್ಕೆ ಆಲ್ರೆಡಿ ತಹಸೀಲ್ದಾರ್ ಅವರಿಗೆ ಮತ್ತು ಸಂಬಂಧಪಟ್ಟಂಥ ನಮ್ಮ ತಾಲೂಕಿನ ಯುವ ಅವರಿಗೆ ಆಲ್ರೆಡಿ ಇವತ್ತಿನ ದಿನ ಡಿ ಸಿ ಅವ್ರ ನೇತೃತ್ವದಲ್ಲಿ ಅವ್ರಿಗೆ ಎನ್ಕ್ವೈರಿ ಮಾಡಲಿಕ್ಕೆ ಹೇಳಿದ್ದೀವಿ.
ಇವತ್ತು ಎಮ್ ಎಸ್ ಪಿ ಸಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಒಂದು ಡಿಪಾರ್ಟ್ಮೆಂಟ್ ಒಳಗೆ ಬರೋದ್ರಿಂದ ನಮ್ಮ ಅಧಿಕಾರಿಗಳು ಸಹಿತ ಅದ್ರ ಬಗ್ಗೆ ಒಂದಿಷ್ಟು ಕಾಳಜಿ ವಹಿಸಬೇಕು. ಆದರೆ ಅವ್ರು ಕೇಳಿದಾಗ ನಾವು ವಹಿಸಿದೀವಿ, ನಾವು ಬಂದು ಕೇಳಿದೀವಿ ಅಂತಲೂ ಸಹಿತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಅಷ್ಟು ಅಕ್ಕಿ ಗೂಡಾನು ಸಹಿತ ಅವರು ಏನು ಬರುವಂಥ ಅಕ್ಕಿದು ಗುಡಾನೇನು ತಗೊಂಡಿದ್ದಾರೆ, ಆ ಗುಡಾನು ಸಹಿತ ನಮ್ಮ ಅಧಿಕಾರಿಗಳ ಒಂದು ಗಮನಕ್ಕೂ ಸಹಿತ ಇಲ್ಲ. ಹಾಗಾಗಿ ಅದರ ಬಗ್ಗೆನೂ ಸಹಿತ ತನಿಖೆ ಮಾಡಲಿಕ್ಕೆ ಆಫೀಸರ್ಗಳಿಗೂ ಸಹಿತ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅವ್ರು ತನಿಖೆ ಮಾಡಲಿಕ್ಕೂ ಸಹಿತ ಹೇಳಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತೇನು ಸುಮಾರು ಎಪ್ಪತ್ತೈದು ಟನ್ನಷ್ಟು ಏನು ಅಕ್ಕಿ ಇವತ್ತು ಲಾಸ್ ಆಗಿದೆ, ಅದನ್ನು ಸಹಿತ ಅದೇನು ಸರ್ಕಾರದಿಂದ ಬಂದಂಥ ಅಕ್ಕಿ ಲಾಸ್ ಆದಂಥ ಆ ಬೆಲೆನ ಮಾರ್ಕೆಟಿನ ಬೆಲೆ ಇವತ್ತು ಸಬ್ಸಿಡಿ ದರದಲ್ಲಿ ನಮಗೆ ಮೂರು ರೂಪಾಯಿ ಹಂಗೆ ಅವ್ರು ಕೊಟ್ಟಿದ್ದಾರೆ. ಆದರೆ ಮಾರ್ಕೆಟಿನ ದರದಲ್ಲಿ ಆ ನಷ್ಟವನ್ನು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು, ಇಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಎಮ್ ಎಸ್ ಪಿ ಸಿಯ ಎಮ್ ಎಸ್ ಪಿ ಸಿ ಅವರು ಅದನ್ನು ಭರಿಸ್ಬೇಕಾಗತ್ತೆ. ಅದಕ್ಕೆ ಅವರಿಗೆ ಎನ್ಕ್ವೈರಿ ಆದಮೇಲೆ ಒಂದು ವಾರದಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನೂ ಸಿಗ್ತದೆ. ಬಟ್ ಮೇಲ್ನೋಟಕ್ಕೆ ನೋಡೋದಾದರೆ ಎಮ್ ಎಸ್ ಪಿ ಸಿ ಅವ್ರದ್ದೇ ಇದರಲ್ಲಿ ತಪ್ಪಿದೆ ಅನ್ನೋದನ್ನು ಕಾಣ್ತದೆ ಅಂಥೇಳಿ ಇವತ್ತು ಕೇಳ್ಕೊಬೋದು. ಮುಂದಿನ ದಿನಮಾನದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಎನ್ಕ್ವೈರಿ ಮಾಡಿ ಮುಂದೇನು ನಿರ್ಧಾರ ಮಾಡಬೇಕು ಅನ್ನೋದು ಸಹಿತ ವಿಚಾರ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಇವತ್ತು ಶಿರಹಟ್ಟಿ, ಲಕ್ಷ್ಮೇಶ್ವರ ಮತ್ತು ಮುಂಡ್ರಿಗಿ ಮೂರು ತಾಲೂಕಿನ ಎಲ್ಲ ಅಂಗನವಾಡಿಗೆ ಹೋಗುವಂಥ ಅಕ್ಕಿ ಇದು. ಆ ಒಂದು ಈ ಥರ ಆಗಿದ್ದನ್ನು ನೋಡಿದರೆ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ಭಾಗದ ಜ ಜನತೆಯೂ ಸಹಿತ ಏನು ಕೇಳ್ತಾ ಇದ್ದಾರೆ ಅಂದರೆ, ಶಿರಹಟ್ಟಿ ಲಕ್ಷ್ಮೇಶ್ವರ ಸಪ್ರೇಟ್ ಒಂದು ಎಮ್ ಎಸ್ ಪಿ ಸಿ ಮಾಡಲಿ ಮತ್ತು ಮುಂಡ್ರಿಗಿ ಭಾಗದ ಒಂದು ಸಪ್ರೇಟ್ ಆಗಲಿ ಅನ್ನೋದು ಆ ಜನದ್ದು ಸಹಿತ ಬಹುದಿನದ ಬೇಡಿಕೆ ಇದೆ. ಆಲ್ರೆಡಿ ಶಿರಹಟ್ಟಿಯ ಒಂದು ಸಿ ಡಿ ಪಿ ಅವರು ಸಹಿತ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು separate M S P C ಆಗಬೇಕನ್ನೋ.